ಪದ್ಮಕ್ಕ ಹೇಳಿದ್ದೆಲ್ಲ ನಿಜವಾಗ್ಲೂ ನಿಜಾನೇ ಆಗಿದ್ರೆ ಯಾಕೆ ನಿಸರ್ಗ ಅಷ್ಟು ಚೆನ್ನಾಗಿ ನನ್ನ ಜೊತೆ ಮಾತಾಡ್ತಾಳೆ? ಮತ್ತೆ ಈ ಮನೇಲೆಲ್ಲ ಚೆನ್ನಾಗೇ ಇದ್ಲಲ್ಲ, ಯಾಕೋ ನನಗೆ ಅನುಮಾನ ಬರ್ತಾ ಇದೆ ಪದ್ಮಕ್ಕನ ಮೇಲೆ. ಇರ್ಲಿ, ಒಂದ್ಸಲ ಯಾವ್ದಕ್ಕೂ ಸಿದ್ಧಾರ್ಥ ಹತ್ರ ಮಾತಾಡೋದು ಒಳ್ಳೇದು. ನಾನು ನಿಸರ್ಗ ಮೇಲೆ ಅನುಮಾನ ಪಡೋಕ್ಕಿಂತ ಮುಂಚೆ ಆ, ಈ ವಿಚಾರನ ಕ್ಲಿಯರ್ ಮಾಡ್ಕೋಬೇಕು ಫಸ್ಟ್. ಸಿದ್ಧಾರ್ಥ ಹತ್ರ ಮಾತಾಡಿದ್ರೆ ಯಾವ್ದೊಂದು ಸರೋಗುತ್ತೆ. ಹ್ಮ್ ಪದ್ಮಕ್ಕನ ಮೇಲೆ ಅಷ್ಟು ನಂಬಿಕೆ ಇಡೋದು ಒಳ್ಳೇದಲ್ಲ. ಹ್ಮ್ ನೋಡೋಣ. ವಿಮಲಾ ಬನ್ನಿ ಅದ್ಗೆ, ಕುತ್ಕೋ ಬನ್ನಿ. ಮಾವ ಎಲ್ಲಿ ಕಾಣಿಸ್ತಾ ಇಲ್ಲ ಮನೆಯಲ್ಲಿ? ಅಪ್ಪ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅದ್ಗೆ. ಹ್ಮ್ ಬರ್ತಾರೆ, ಬನ್ನಿ ಕುತ್ಕೊಳ್ಳಿ. ವಿಮ್ಲನ್ ತಲೆಗೆ ಬಿಟ್ಟಿರೋ ಹುಳ ಕೆಲಸ ಮಾಡ್ತಾ ಇರೋಂಗೈತೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾವಳೆ ಅಂತ ಅನ್ನಿಸ್ತೈತೆ. ಹಾ, ಇದಿಂಗೆ ವರ್ಕೌಟ್ ಆದ್ರೆ ನನ್ ಪ್ಲಾನ್ ಸಕ್ಸಸ್ ಆದಂಗೆ. ಯಾಕದ್ಗೆ ಸುಮ್ನೆ ಕುತ್ಕೊಬಿಟ್ರಿ, ಏನಾಯ್ತು? ಏನಿಲ್ಲ ವಿಮಲಾ, ಹ್ಮ್ ಸುಮ್ನೆ. ಅಲ್ಲ, ನೀನ್ ಏನ್ ಯೋಚನೆ ಮಾಡ್ತಾ ಇದೀಯಾ? ನಾನು ಹೇಳಿದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡ್ದ? ಯಾವ ವಿಚಾರ ಅದ್ಗೆ? ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದೀರಾ ನೀವು? ಅದೇ ಸಿದ್ಧಾರ್ಥ ನಿಸರ್ಗ ಬಗ್ಗೆ. ಹ್ಮ್ ಹುಡ್ಗಿಗೆ ಅಷ್ಟ್ ಇಷ್ಟ ಇಲ್ಲ ಸಿದ್ಧಾರ್ಥ ಅಂದ್ರೆ ಅನ್ನೋ ಬಗ್ಗೆ ಹೇಳಿದ್ನಲ್ಲ. ಹ್ಮ್ ಅದು ನೋಡೋಣ ಬಿಡದ್ಗೆ, ನನಗೆ ಯಾಕೋ ಹಂಗ ಅನ್ನಿಸ್ತಾ ಇಲ್ಲ. ನಿನ್ನ ನೀವ್ ಹೇಳಿದ್ದು ನನಗೇನು ಅಷ್ಟು ಕನ್ಫರ್ಮ್ ಇಲ್ಲ, ಯಾಕಂದ್ರೆ ಚೆನ್ನಾಗೇ ಇರ್ತಾರೆ ಅವರಿಬ್ರು, ಆತರ ಏನಿಲ್ಲ. ಓಹೋ, ಇಷ್ಟೊಂದು ನಂಬ್ಕೊಂಡ್ಬಿಟ್ಟವಳ. ಹ್ಮ್ ಸೊಸೆ ಮೇಲೆ ನೋಡಿ ಎಷ್ಟು ಪ್ರೀತಿ. ಹ್ಮ್ ಏನಾನ ಮಾಡಿ ಇದನ್ನ ಇಲ್ಲಿಗೆ ಕಡಿವಾಣ ಹಾಕ್ಬೇಕು, ಮಾಡ್ತೀನಿ. ಅಯ್ಯೋ ವಿಮ್ಲಾ, ನೀನ್ ತುಂಬಾ ಮುಗ್ದೆ. ಹ್ಮ್ ನಿಂಗೇನು ಗೊತ್ತಾಗಲ್ಲ ಅಲ್ಲ, ಎಷ್ಟು ಅಮಾಯಕಿ ನೀನು. ಆ ಹೊರಗಡೆ ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಿಲ್ಲ ನಿನ್ಗೆ. ಅಂತದ್ರಲ್ಲಿ ಮನೆ ಒಳಗಡೆ ನಡೀತಾ ಇರೋದು ಗೊತ್ತಿಲ್ವಲ್ಲ ನಿನ್ಗೆ. ಅಲ್ಲ, ನಾನೆಲ್ಲೋ ಇರೋಳೆ, ನನಗೆ ಗೊತ್ತು ಏನೇನ್ ಆಗ್ತಾ ಇದೆ ಅಂತ. ನಿನಗ ನಿನ್ಗೇನ್ ಗೊತ್ತದ್ಗೆ? ಅಲ್ಲ, ನಮ್ಮನೇಲಿ ಏನಾಯ್ತು ಏನ್ ಆಗ್ತಾ ಐತೆ ಅಂತ ನಿನ್ಗೇನ್ ಗೊತ್ತಾಗುತ್ತೆ? ಈ ಮನೇಲಿ ಏನ್ ಆಗ್ತೈತೆ ಅಂತ ಗೊತ್ತಾಗದೆ ಇರ್ಬೋದು, ಆದ್ರೆ ಏನ್ ನಡೀತಾ ಐತೆ ಅನ್ನೋದು ನಾನು ಊಹಿಸ್ಬಲ್ಲೆ. ಯಾಕೆ ಅಂತಂದ್ರೆ ಮದ್ವೆ ಟೈಮಲ್ಲೆಲ್ಲ ನಾನೇ ಅಲ್ವಾ ಅವರಿಂದ ಓಡಾಡಿದ್ದು. ಹ್ಮ್ ಅದಕ್ಕಾಗಿ ಹೇಳ್ತಾ ಇದ್ದೇನೆ ಅಷ್ಟೇ. ಸರಿ ಬಿಡಿ ಅದ್ಗೆ, ಇವಾಗ ಯಾಕೆ ಅದ್ರ ಬಗ್ಗೆ? ಹ್ಮ್ ಏನೋ ಅವ್ರವ್ರ ಇಷ್ಟಪಟ್ಟೆ ಮದ್ವೆ ಆಗಿದ್ದಾರೆ, ಅದ್ರ ಬಗ್ಗೆ ನಾವು ಅನುಮಾನ ಪಡೋದು ತಪ್ಪಾಗುತ್ತೆ ಅಲ್ಲ. ನೀನು ಈ ತರ ಬಿಟ್ರೆ ನಿನ್ ಮಗನ್ ಸಂಸಾರನ ನೀನೇ ಹಾಳ್ ಹಾಳ್ ಮಾಡ್ದಂಗಾಗುತ್ತೆ. ಹ್ಮ್ ಇವಾಗ ಒಂದ್ ಕೆಲ್ಸ ಮಾಡೋಣ ನಾವು. ಏನು? ಏನಿಲ್ಲ, ಸಿದ್ಧಾರ್ಥ ಮತ್ತೆ ನಿಸರ್ಗ ಜಾತಕ ನೋಡಿದ್ದು ಯಾರು? ಅವ್ರೇ. ಅವ್ರೇ ಅಂದ್ರೆ ನಿಸರ್ಗ ತಂದೆ ತಾಯಿ. ನೀವ್ ನೋಡಿಲ್ವಾ? ನೀವ್ ತೋರ್ಸಿಲ್ವಾ ಜಾತಕನ? ಅಲ್ಲ, ಯಾರ್ ತೋರ್ಸಿದ್ರೆ ಏನು, ಹೆಸರು ಬಲ ಜಾತಕ ಆ, ಇವೆಲ್ಲ ಅವರೇ ತೋರ್ಸಿದ್ರು, ಈ ತರ ಈ ತರ ಇದೆ ಅಂತ ಹೇಳಿದ್ರು, ಸರಿ ಅಂತ ನಾವು ಮುಂದುವರ್ಸಿದ್ವಿ. ಹಾ ನೋಡಿದ್ರಾ, ಇಲ್ಲೇ ಆಗಿರೋದು ಎಡವಟ್ಟು. ನೀವು ಜಾತಕ ತೋರ್ಸಿ ನೋಡಿ ಮಾಡಿ ಮಾಡಿದಿದ್ರೆ ಈ ತರ ಎಲ್ಲ ಆಗ್ತಾ ಇರ್ಲಿಲ್ಲ. ಅದು ಅವರು ಮುಚ್ಚಾಕಿ ಮಾಡಿರ್ತಾರೆ ಅದ್ಗೆ. ಅಯ್ಯೋ ಅದ್ಕೆ ಅಂತ ಇದೀನಿ ವಿಮ್ಲಾ, ಆ ತರ ಆಗೋದಕ್ಕೆ ಏನ್ ಸಾಧ್ಯ? ಜಾತಕ ಸರಿಯಾಗಿ ಬಂದಿಲ್ಲ ಅಂದ್ರೆ ಅವರೇ ಕ್ಯಾನ್ಸಲ್ ಮಾಡ್ಕೊಂತಾರೆ. ಅಲ್ಲ, ಯಾರಾದ್ರೂ ಮಗಳ ಜೀವನ ಹಾಳು ಮಾಡ್ಬೇಕು ಅಂತ ಅನ್ಕೋತಾರ? ಅದಕ್ಕೆ ನಾನು ಹೇಳಿದ್ದು ನೀವು ತುಂಬಾ ಮುಗ್ಧರು, ನಿಮ್ಗೇನು ಗೊತ್ತಾಗಲ್ಲ, ಅಮಾಯಕರು ನೀವು ಅಂತ. ಇದು ಯಾಕದ್ಗೆ ಹಿಂಗೆ ಹೇಳ್ತಾ ಇದೀರಾ ನೀವು? ಸರಿ ಆಯ್ತು ಬಿಡು, ಇವಾಗ ಯಾಕೆ ನನ್ಗೂ ನಿನ್ಗೂ ವಾದ? ಇವಾಗ ನಿಸರ್ಗ ಮತ್ತೆ ಸಿದ್ಧಾರ್ಥ ಜಾತಕನ ನಾವೇ ತಗೊಂಡ್ ಹೋಗೋಣ. ತಗೊಂಡೋಗಿ ಆ ಪಂಡಿತರ ಕೈ ಕೊಟ್ಟು ಕೇಳೋಣ, ಆಯ್ತಾ? ಅಲ್ಲಿಗೆ ಎಲ್ಲ ಮುಗ್ದೋಗುತ್ತಲ್ಲ. ಅಮ್ಮ ಮಗಳೇ ಚೆನ್ನಾಗಿದ್ಯಮ್ಮ? ಬಾ ಬನ್ರಿ ಹೇಳಿ ಅಂದ್ರೆ ಕುತ್ಕೋ ಬರ್ರಿ.
ಓ ಮಗಳೇ ಬಾರಮ್ಮ. ಹಾ, ಬನ್ನಿ ಹೇಳಿ ಅಂದ್ರೆ ಕುತ್ಕೋ ಬರ್ರಿ. ಪ್ರಯಾಣ ಎಲ್ಲ ಆರಾಮಾಯ್ತಾ? ಹ್ಞೂ ಮಾವ, ಪ್ರಯಾಣ ಎಲ್ಲ ಆರಾಮಾಗಾಯ್ತು.
ಹೆಂಗಿದ್ಯಮ್ಮ ನಿಸರ್ಗ? ಅಮ್ಮ ನಾನ್ ಚೆನ್ನಾಗಿದ್ದೀನಮ್ಮ, ನೀವ್ ಹೆಂಗಿದ್ದೀರಾ? ಅಪ್ಪ ಹೇಗಿದ್ಯಪ್ಪ?
ಹ್ಞೂನಮ್ಮ, ಆರಾಮಾಗಿದ್ದೀನಿ. ಬಾ ಮಗಳೇ, ಬಾ ಕೂಕೋ ಬಾ.
ಬನ್ನಿ ಹೇಳಿ ಅಂದ್ರೆ ಕುತ್ಕೋ ಬನ್ರಿ. ಹಾ ಆರಾಮಾಗಿ ಬಂದ್ರ? ಏನ್ ತೊಂದ್ರೆ ಆಗಿಲ್ಲ ಅಲ್ವಾ?
ಇಲ್ಲ ಅತ್ತೆ, ಏನ್ ತೊಂದ್ರೆ ಏನಾಗಿಲ್ಲ, ಆರಾಮಾಗಿ ಬಂದ್ವಿ.
ಇನ್ನು ಸ್ವಲ್ಪ ಬೇಗ ಬಿಟ್ಟಿದ್ರೇನೆ ಇನ್ನ ಬೇಗ ಬರ್ಬೋದಾಗಿತ್ತು. ಹತ್ತತ್ರ ಕತ್ಲಾಗೋ ಟೈಮ್ಗೆ ಬಂದಿದ್ರಲ್ಲ ಅಲ್ಲಿ ಅಂದ್ರೆ ಬೇಗ ಬರ್ತೀರಾ ಅನ್ಕೊಂಡಿದ್ವಿ.
ಹ್ಞೂ ಅತ್ತೆ, ಬೇಗ ಬರ್ಬೋದಾಗಿತ್ತು, ಆದ್ರೆ ನಮ್ಮ ಸೋದರತ್ತೆಯವ್ರು ಬಂದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ಬರೋಕೆ ಲೇಟ್ ಆಗೋಯ್ತು ನೋಡ್ರಿ. ಅಯ್ಯೋ, ನಿಮ್ಮ ಅತ್ತೆ ಮಗಳು ಬರೋ ಖುಷಿಗೆ, ಅಳಿಯ ಬರೋ ಖುಷಿಗೆ ಆ ಒಬ್ಬಟ್ಟಂತೆ ಅದಂತೆ ಇದಂತೆ ಎಲ್ಲ ಮಾಡಿಕೊಂಡು ಕಾಯ್ಕೊಂಡು ಕೂತಿದ್ಲಪ್ಪ. ಆ ಮಗಳು ಬರ್ತಾವಳೆ ಮಗಳು ಬರ್ತಾವಳೆ ಅಂತ. ಹಾ ಹ್ಞೂ ಹ್ಞೂ ಹೇಳ್ರಿ. ಆ ಇವಳು ಅಷ್ಟೇ ನಿಸರ್ಗ. ಅಯ್ಯೋ ಯಾಕೆ ಹೇಳ್ತೀರಾ.
ಯಾಕಪ್ಪ ಏನಾದ್ರು ತೊಂದ್ರೆ ಆಯ್ತಾ?
ಏ ಸರೋಜ, ಏನೇ ನೀನು? ಆ, ಅಳಿಯಂದ್ರೆ ಕೂಕೋ ಬನ್ರಿ. ಆ, ಅಲ್ಲ, ಅಳಿಯಂದ್ರ ನಿಲ್ಲಿಸ್ಕೊಂಡೆ ಮಾತಾಡ್ತಾ ಇದ್ದೀರಲ್ಲ. ಏ ಹೋಗಮ್ಮ, ಹೋಗಿ ಆ ನೀರೇನಾದ್ರು ತಗೊಂಬಂದ್ ಕೊಡೋ ಅವ್ರಿಗೆ. ಆ, ಏನೋ ನೋಡು. ಆ, ಬನ್ನಿ ಹೇಳಿಂದ್ರೆ ಕೂಕೋ ಬನ್ರಿ. ಇರ್ಲಿ ಬಿಡಿ ಮಾವ, ಆ, ಇಲ್ಲೇ ಕೂಕೋತೀನಿ ಹೇಳ್ರಿ. ಹ್ಮ್ ಮತ್ತೆ ಮನೆ ಕಡೆ ಎಲ್ಲ ಆರಾಮ ಅಳಿಯಂದ್ರೆ? ಹ್ಮ್ ಹೆಂಗವ್ರೆ ಬೀಗರು, ಚೆನ್ನಾಗವ್ರ? ಎಲ್ಲಾರು ಚೆನ್ನಾಗಿದ್ದಾರೆ ಮಾವ. ಹ್ಮ್
ಅಮ್ಮ ಅಪ್ಪ ನೀವು ಆರಾಮಾಗಿದ್ದೀರಾ? ಬಂದಿದ್ರಾ ಅಕ್ಕ ಅವರು ಸರಿತಕ್ಕ ಅವರು?
ಹ್ಞೂನಮ್ಮ, ಹ್ಞೂ ಅವ್ರು ಮೊನ್ ಮೊನ್ನೆನೆ ಹೋಗಿದ್ದೇಳು. ಹ್ಞೂ ಒಂದ್ ವಾರ ಇದ್ರು. ಹ್ಮ್ ಆರಾಮಾಗಿ ಮದ್ವೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನ ಉಳ್ದಿದ್ ಪಳ್ದಿದ್ದೆಲ್ಲ ನೋಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ವಾರ ಆಯ್ತಮ್ಮ.
ಎಷ್ಟು ಕೆಲಸ ಇರುತ್ತೆ ನಿಸರ್ಗ ಮದ್ವೆ ಮನೆ ಅಂದ್ಮೇಲೆ? ಮದ್ವೆಗ್ ಮುಂಚೆನೂ ಕೆಲಸ, ಮದ್ವೆ ಆದ್ಮೇಲೂ ಕೆಲಸ ಇರುತ್ತೆ ಮದ್ವೆ ಮನೆಯಲ್ಲಿ. ಆ ರಿಟರ್ನ್ ಗಿಫ್ಟ್ಗಳೆಲ್ಲ ಒಂದ್ ಸ್ವಲ್ಪ ಮಿಕ್ಕೋಗಿದ್ವು, ಸೀರೆ ಸೀರೆ ಬ್ಲೌಸ್ಗಳು ಮತ್ತೆ ಸ್ವೀಟು ಖಾರ ಎಲ್ಲ ಮಾಡ್ಸಿದ್ದವು ಅವೆಲ್ಲ ಇದ್ವು. ಅವನ್ನೆಲ್ಲ ಹಂಚಿ ಮನೆ ಮನೆಗೂ ಹಂಚಿ ನೆಂಟರಿಗೆ ಅವ್ರಿಗೆ ಅವ್ರಿಗೆಲ್ಲ ಹಂಚಿ. ಹ್ಮ್ ಸರಿತಾನು ಇಲ್ಲೇ ಇಟ್ಕೊಂಡಿದ್ದೆ ಒಂದ್ ವಾರ. ಹ್ಮ್ ಕಮಲಕ್ಕನು ಬಿಡ್ಲಿಲ್ಲ, ಕಮಲಕ್ಕನು ಇಟ್ಕೊಂಡಿದ್ದೆ, ಮೀನಾಕ್ಷಿ ಎಲ್ಲಾರು ಇದ್ರು. ಹೌದೇನಮ್ಮ? ಅಯ್ಯೋ ನಾನು ಇರ್ಬೇಕಾಗಿತ್ತು. ಸರಿ ಸರಿ ಆಯ್ತು, ಕುತ್ಕೊಳ್ಳಿ, ಏನಾದ್ರು ತಗೋಬರ್ತೀನಿ ತಿನ್ನೋದಕ್ಕೆ. ಹ್ಮ್ ಅಮ್ಮ ನಾನು ಬರ್ತೀನಿ.
ಮತ್ತೆ ಅಳಿ ಅಂದ್ರೆ ಹಾ ಎಲ್ಲ ಆರಾಮಾಗಿ ನಡೀತೈತಾ? ಹೊಲ ಗದ್ದೆ ತೋಟ ನಿಮ್ ಫಾರ್ಮ್ ಹೌಸು ಎಲ್ಲ ನೀಟಾಗಿ ಮ್ಯಾನೇಜ್ ಆಗ್ತೈತಾ ಅಳಿ ಅಂದ್ರೆ? ಹ್ಞೂ ಮಾವ, ಹ್ಮ್ ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಹೇಳ್ರಿ, ಆರಾಮಾಗಿ ನಡೀತಾ ಐತೆ. ಹ್ಮ್ ಮತ್ತೆ ಮೊನ್ನೆ ಯಾವ್ದೋ ಕಟಾವ್ ಮಾಡೋದಿತ್ತು, ಅದನ್ನೆಲ್ಲ ಹೇಳ್ ಬಂದಿದ್ದೆ. ಆ ನಿನ್ನೆ ಎಲ್ಲ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ಒಂಚೂರು ಕೆಲಸ ಇತ್ತು, ಆಳುಗಳಿಗೆಲ್ಲ ಹೇಳಿ ಕ್ಲಿಯರ್ ಮಾಡಿ ಅವೆಲ್ಲ ಮೂಟೆಗಳೆಲ್ಲ ಸ್ಟೋರ್ ಹೌಸ್ ಅಲ್ಲಿ ಹಾಕ್ಸ್ಬಿಟ್ಟು ಇನ್ನ ಇನ್ ಬೇಜಾರ್ ಮಾಡ್ಕೋತಾಳೆ ನಿಸರ್ಗ ಮತ್ತೆ ಲೇಟ್ ಮಾಡಿದ್ರೆ ಅಂತ ಹೇಳಿ ಹೊರಟು ಬಂದೆ. ಅಷ್ಟೊತ್ತಿಗಾಗ್ಲೇ ನಮ್ ಸೋದರತ್ತೆ ಬಂದಿದ್ರು. ಹೌದೇನಪ್ಪ, ಹೋಗ್ಲಿ ಬಿಡಪ್ಪ. ಹ್ಮ್ ನಿಮ್ಗೆ ಅವ್ರೊಂಥರ ಚೆನ್ನಾಗಿರ್ತಾರಲ್ಲ ಸಪೋರ್ಟಿವ್ ಆಗಿ. ಹ್ಞೂ ಚೆನ್ನಾಗಿರ್ತಾರ ಮಾವ. ಹ್ಮ್ ಅದೇನಿಲ್ಲ, ನಮ್ ಸೋದರ ಅತ್ತೆನೆ ಅಲ್ವಾ, ಆ ನಮ್ಮ ಅಮ್ಮನ ಅಣ್ಣ ಮತ್ತೆ ಅಣ್ಣನ ಹೆಂಡತಿ ಅಲ್ವಾ, ಹಂಗಾಗಿ ಆ, ನಮ್ಗೇನ್ ಅವ್ರದ್ದೇನ್ ಪ್ರಾಬ್ಲಮ್ ಇಲ್ಲ ಹೇಳ್ರಿ.
ನಿಸರ್ಗ ಆರಾಮಾಗಿದೀಯನಮ್ಮ? ಹ್ಮ್ ಅಲ್ಲಿ ನಿಮ್ಮ ಯಜಮಾನ್ರ ಮುಂದೆ ನಾನು ಪದೇ ಪದೇ ಚೆನ್ನಾಗಿದ್ಯಾ ಆರಾಮಾಗಿದ್ಯಾ ಅಂತ ಕೇಳಿದ್ರೆ ಪಾಪ ಅಳಿ ಅಂದ್ರೆ ಬೇಜಾರ್ ಮಾಡ್ಕೋತಾರೆ, ಹಂಗಾಗಿ ಕೇಳ್ತಾ ಇದೀನಿ. ಹ್ಞೂನಮ್ಮ ಚೆನ್ನಾಗೇ ಇದ್ದೀನಿ, ಯಾಕೆ ಹಿಂಗ್ ಕೇಳ್ತಾ ಇದೀಯ ನೀನು?
ಇಲ್ಲ, ಯಾಕೆ ಕೇಳ್ತಾ ಇದೀನಿ ಅಂದ್ರೆ ಇರುತ್ತಲ್ಲಮ್ಮ, ಹಾ ಪಾಪ ಮನೆ ಬಿಟ್ಟು ಬೇರೆ ಮನೆಗೆ ಹೋಗೋ ಹೆಣ್ಮಕ್ಳಿಗೆ. ಹಂಗಾಗಿ ನಾನು ನನ್ನ ಮಗಳು ಚೆನ್ನಾಗಿ ಅವಳ ಇಲ್ವಾ ಅಂತ ನಾನು ನಿನ್ನ ಹತ್ರನೇ ಕೇಳಿ ತಿಳ್ಕೊಬೇಕಲ್ವಾ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳು. ಅಯ್ಯೋ ಅಮ್ಮ, ತುಂಬಾ ಒಳ್ಳೆಯವರು ಸಿದ್ಧಾರ್ಥ ಅವರು, ತುಂಬಾ ಚೆನ್ನಾಗಿ ನೋಡ್ಕೋತಾರೆ ನನ್ನ. ಮತ್ತೆ ನಮ್ಮ ಅತ್ತೆ ಕೂಡ ಅಷ್ಟೇ, ಎಷ್ಟು ಒಳ್ಳೆಯವರು ಗೊತ್ತಾ ಅಮ್ಮ. ಹ್ಮ್ ಅಂದ್ರೆ ಎಲ್ಲ ಕೆಲಸ ಮಾಡ್ಬೇಕಾದ್ರೂ ಸಪೋರ್ಟ್ ಮಾಡ್ತಾರೆ, ಅಡಿಗೆ ಮಾಡ್ಬೇಕಾದ್ರೂ ಸಪೋರ್ಟ್ ಮಾಡಕ್ ಬರ್ತಾರೆ, ಬೇರೆ ಕೆಲಸದಲ್ಲೂ ಸಪೋರ್ಟ್ ಬರ್ತಾರೆ. ಆ, ಏನಾದ್ರೂ ಕೆಲಸ ಎಲ್ಲ ಆಗೋಗಿದ್ರೆ ಆರಾಮಾಗಿರು, ಟಿವಿ ನೋಡು ಅಂತ ಹೇಳ್ತಾರೆ. ನಿಜವಾಗ್ಲೂ ಅಮ್ಮ ನಾನು ಬೇರೆ ತರನೇ ಅನ್ಕೊಂಡ್ಬಿಟ್ಟಿದ್ದೆ ನಮ್ಮ ಅತ್ತೆನ. ಹೌದಮ್ಮ, ಹೌದು ಹೇಳು, ಅದು ಕರೆಕ್ಟು. ನಾನ್ ನೋಡಿದ್ವಲ್ಲ ಮದ್ವೆ ಮನೇಲೆಲ್ಲ ಪಾಪ ಎಷ್ಟು ಸಹನೀಯವಾಗಿರ್ತಾರ ಅವರು. ಆ ನನಗೂ ಅನ್ನಿಸ್ತು ಒಳ್ಳೆಯವ್ರು, ತುಂಬಾ ಒಳ್ಳೆಯವ್ರು ಅಂತ. ಆದ್ರೂ ಹೆಂಗನ ಆಗ್ಲಿ ಅಂತ ಕೇಳ್ದೆ ಅಷ್ಟೇ. ಹ್ಮ್ ಇನ್ನ ಹೇಳ್ಬೇಕಂದ್ರೆ ನನ್ನಿಂದಾನೇ ಇವ್ರಿಗೆ ಏನಾನ ತೊಂದ್ರೆ ಆಯ್ತೇನೋ ಅಂತ ಅನ್ಸುತ್ತೆ ಅಮ್ಮ. ಯಾಕಪ್ಪ ಮಗಳೇ, ಹಾ ಏನ್ ಮಾಡ್ದೆ ನೀನಂತದ್ದು? ನಾನು ಪ್ರತಿ ದಿವಸ ಕೇಳ್ತಾನೆ ಇದ್ದೆ ಸಿದ್ಧಾರ್ಥ ಅವ್ರಿಗೆ, ಆ ಅಮ್ಮನ್ ನೋಡ್ಬೇಕು, ಅಪ್ಪನ್ ನೋಡ್ಬೇಕು, ನಾನು ಹೋಗ್ಬೇಕು, ನಾನು ಅಲ್ಲಿ ಹೋಗ್ಬೇಕು, ನಾನು ಕರ್ಕೊಂಡ್ ಹೋಗ್ರಿ ಅಂತ. ಅಯ್ಯೋ, ನಿನ್ನ ಫೋನ್ ಮಾಡಿ ಮಾತಾಡ್ತಿದ್ವಲ್ಲಪ್ಪ, ಆ ಆತರ ಜಾಸ್ತಿ ಕೇಳಿದ್ರು ಅವ್ರಿಗೂ ಬೇಜಾರಾಗುತ್ತಲ್ಲ ಮಗನೇ. ಇಲ್ಲ ಅಮ್ಮ, ಫೋನಲ್ಲಿ ಮಾತಾಡಿದ್ರು ಅಷ್ಟೇ, ಫೋನ್ ಇಟ್ಟ ಮೇಲೆ ನಂಗೆ ನಿಜವಾಗ್ಲೂ ಅಳು ಬರ್ತಿತ್ತು, ಹ್ಮ್ ನಂಗೆ ಆ ನಿಮ್ ಜೊತೆ ಇರ್ಬೇಕು ಅಂತ. ಮತ್ತೆ ಅದಕ್ಕೆ ಅವ್ರೇನ್ ಹೇಳಿಲ್ವಾ? ಅಲ್ಲ, ಆತರ ನೀನು ಕೇಳಬಾರ್ದು ಮಗಳೇ, ಅಂದ್ರೆ ಹ್ಮ್, ಅರ್ಥ ಮಾಡ್ಕೋಬೇಕಲ್ವಾ, ನಾ ಇದು ನನ್ ಮನೆ, ನಾನು ಇಲ್ಲಿರೋದಕ್ಕೆ ಬಂದಿರೋದು, ಇನ್ನ ನನ್ನ ಲೈಫ್ ಪೂರ್ತಿ ನಾನು ಇಲ್ಲೇ ಸ್ಪೆಂಡ್ ಮಾಡ್ಬೇಕು ಅನ್ನೋದು ನಿನ್ಗೂ ಗೊತ್ತಿರ್ಬೇಕಲ್ಲ ಬಂಗಾರಿಗೆ. ಹ್ಞೂನಮ್ಮ, ಆದ್ರೆ ನಾನು ಎಷ್ಟು ಅನ್ಕೊಂಡ್ರು ನನಗೆ ಅದೇ ತರ ಅನ್ನಿಸ್ತಾ ಇತ್ತು, ನನ್ನ ಅಪ್ಪ ಅಮ್ಮನ ಹತ್ರ ಹೋಗ್ಬೇಕು, ನಾನು ನನಗಿದು ನನ್ನ ಮನೆ ಅಲ್ಲ, ನಾನು ಅಲ್ಲಿ ಹೋಗ್ಬೇಕು ಅಂತ ನಿಜವಾಗ್ಲು. ಇವಾಗ ನೋಡು, ಇಲ್ಲಿ ಬರ್ತಾ ಇರೋದಕ್ಕೆ ಬಂದಿರೋದಕ್ಕೆ ಎಷ್ಟು ಖುಷಿ ಆಗ್ತೈತೆ ನನಗೆ ಅಂತ. ಹ್ಮ್ ಸರಿ ಬಿಡು, ಹಂಗೆ ರೂಢಿ ಆಗುತ್ತೆ, ಪರವಾಗಿಲ್ಲ. ಮತ್ತೆ ಇನ್ನೇನ್ ಸಮಾಚಾರ? ಆ, ನಿಮ್ಮ ಅತ್ತೆಯವರೆಲ್ಲ ಚೆನ್ನಾಗವ್ರೇನಮ್ಮ? ಹ್ಞೂ ಅಮ್ಮ, ಎಲ್ಲ ಚೆನ್ನಾಗಿದ್ದಾರೆ. ಮತ್ತೆ ನಿಮ್ಮ ಯಜಮಾನ್ರು ಚೆನ್ನಾಗಿ ನೋಡ್ಕೋತಾವ್ರ ನಿನ್ನ? ಏನಮ್ಮ ನೀನು ಪದೇ ಪದೇ ಚೆನ್ನಾಗವ್ರ ಚೆನ್ನಾಗವ್ರ ಚೆನ್ನಾಗಿ ನೋಡ್ಕೋತಾವ್ರ, ಏನೋ ನೀನ್ ಡೈರೆಕ್ಟ್ ಆಗಿ ಕೇಳು ಏನಾದ್ರು ಕೇಳೋದಿದ್ರೆ. ಹಂಗಲ್ಲ, ಆ ನೀವಿಬ್ರು ಗಂಡ ಹೆಂಡತಿ ಚೆನ್ನಾಗಿದ್ದೀರಾ? ಅಮ್ಮ, ನೀನ್ ಮತ್ತೆ ಮತ್ತೆ ಸುತ್ತಿ ಬಳಸಿ ಅಲ್ಲಿಗೆ ಬರ್ತಾ ಇದೀಯ. ಅಲ್ಲ, ಈ ಗಂಡ ಹೆಂಡತಿ ಚೆನ್ನಾಗಿದ್ದೀರಾ ಅಂದ್ರೆ ಏನು? ಚೆನ್ನಾಗಿದೀವಲ್ಲ, ನಿನಗೆ ಕಾಣಿಸ್ತಾ ಇದೆಯಲ್ಲ. ಅಯ್ಯೋ, ಹೆಂಗ್ ಕೇಳೋದು ಹುಡುಗಿನ? ಹಂಗಲ್ಲ ಮಗಳೇ, ಆ ನೀವಿಬ್ರು ಒಟ್ಟಿಗೆ ಚೆನ್ನಾಗಿರ್ತೀರಾ? ಯಾರು ಇಲ್ದಿದ್ದಾಗ ನೀವಿಬ್ರೇ ಚೆನ್ನಾಗಿರ್ತೀರಾ ಅಂತ ಕೇಳ್ದೆ. ಹಾ, ಚೆನ್ನಾಗಿರ್ತೀವಿ. ಸರಿ ಬಿಡಮ್ಮ, ಆಯ್ತು. ಹ್ಮ್ ಬಾ, ಒಂಚೂರು ತಿಂಡಿ ತಗೊಂಡು ಕೊಡೋಣ. ಕಾಯ್ತಾ ಇರ್ತಾರೆ ನಿಮ್ಮಪ್ಪ ಮತ್ತೆ ಅಳಿ ಅಂದ್ರು. ಹ್ಞೂ ಸರಿ ನಮ್ಮ, ಆಯ್ತು. ಏನ್ ಶಿಲ್ಪ ಬೇಗ ಬರೋದಕ್ಕೆ ಕೇಳ್ದೆ, ಏನಾಯ್ತು? ಯಾಕೆ ಒಂಥರ ಗಾಬರಿಯಲ್ಲಿದ್ದೆ ನೆನ್ನೆ? ಸಾಯಂಕಾಲ ಫೋನ್ ಮಾಡಿದ್ದಲ್ಲ ನೀನು. ಅಲ್ಲ ಕಣೆ ಜ್ಯೋತಿ, ನಿನಗೆ ಫೋನ್ ಬಂದಿಲ್ವಾ ಯಾವ್ದೂನು? ಫೋನಾ? ಯಾವ ಫೋನು ಬರ್ಲಿಲ್ಲ ಕಣೆ. ಯಾಕೆ? ನಿನ್ನೆ ನನ್ಗೊಂದು ಕಾಲ್ ಬಂದಿತ್ತು ಕಣೆ. ಹ್ಮ್ ಕಾಲ್ ಬಂದ್ರೆ ಏನಾಯ್ತು? ಏ ಅದೇನು ಸಸ್ಪೆನ್ಸ್ ಕಾಲು ಕಣೆ, ಆ, ಯಾರಂತ ಗೊತ್ತಿಲ್ಲ. ಆ, ನಾನು ಗೆಸ್ ಮಾಡಿದ್ದೀನಿ ಒಬ್ಬರನ್ನ, ಆದ್ರೆ ಅವನೇನೋ ಅಲ್ವಾ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನಿನ್ಗೆ ಲಾಸ್ಟ್ ಇಯರ್ ಒಬ್ಬ ಪ್ರಪೋಸ್ ಮಾಡಿದ್ನಲ್ಲ, ಯಾರು ಹೇಳು? ನನಗ? ನನ್ಗೆ ಯಾರು ಪ್ರಪೋಸ್ ಮಾಡಿದ್ದು? ಆಮ್, ಅದೇ ನಿಖಿಲ್ ಮಾಡಿದ್ದ. ಆ, ಅವತ್ತು ಜಗಳ ಆಯ್ತಲ್ವಾ, ಅವತ್ತು ನೀನೇ ಅಲ್ವಾ ಅವನಿಗೆ ತುಂಬಾ ಬೈದಿದ್ದು? ಏ ತರ್ಲೆ, ನಾನ್ ಬೈದಿದ್ದು ಅಂತಂದ್ರೆ ಅಂದ್ರೆ ನೀನ್ ಒಪ್ಕೊಂಡು ಅವ್ನ್ ಮದ್ವೆ ಆಗ್ತಿದ್ದೇನೆ ನೀನು? ಏ ಇಲ್ಲ ಕಣೆ, ನಾನೇನಕ್ ಮದ್ವೆ ಆಗ್ಲಿ ಅವನ್ನ, ಅಂದ್ರೆ ಹೇಳ್ತಾ ಇದ್ದೀನಿ ಅವತ್ ನೀನೇ ಅಲ್ವಾ ಅವನ್ನ ಬೈದಿದ್ದು ಅಂತ. ಹಂಗಾದ್ರೆ ಅವನೇ ಅನ್ಸುತ್ತೆ. ಯಾಕೆ ಏನಾಯ್ತು ಅಂತ ಹೇಳು ಫಸ್ಟ್. ಇಲ್ಲ ಕಣೆ, ಆಕ್ಚುಲಿ ನೆನ್ನೆ ಫೋನ್ ಕಾಲ್ ಬಂತು, ಆ, ನೀನು ನನ್ ಜ್ಯೋತಿಯಿಂದ ನನ್ನ ದೂರ ಮಾಡಿದ್ಯಾ, ನಿನ್ ಮೇಲೆ ರಿವೆಂಜ್ ತಗೊಂತೀನಿ, ಆ ನೀನಾಗ್ ನೀನೆ ನಮ್ಮಿಬ್ಬರನ್ನು ಒಂದ್ ಮಾಡಿದ್ರೆ ಸರಿ ಅಂತ ಆತರ ಎಲ್ಲ ಫೋನ್ ಮಾಡಿ ಮಾತಾಡ್ದ ಕಣೆ.
ಹೌದಾ? ಅದಕ್ಕೆ ನೀನೇನ್ ಹೇಳ್ದೆ? ನಾನೇನ್ ಹೇಳಿ, ಅದಕ್ಕೆಲ್ಲ ನಾನು ಎದುರೋ ಮಗಳೇ ಅಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ದೆ ಅಷ್ಟೇ. ಅಂದ್ರೆ ನನ್ ಡೌಟ್ ಏನಂದ್ರೆ ಅವ್ನು ನನಗೆ ಫೋನ್ ಮಾಡಿ ಧಮಕಿ ಹಾಕದ್ನಾ ಇಲ್ಲ ನಿನ್ಗೂ ಫೋನ್ ಮಾಡಿದ್ನಾ ಅಂತ ಅಷ್ಟೇ. ಇದನ್ನೆಲ್ಲ ಫೋನಲ್ಲಿ ಮಾತಾಡೋದು ಅಷ್ಟು ಒಳ್ಳೇದಲ್ಲ ಅನ್ಸಿ ನಿನ್ನನ್ನೇ ಕರೆದಿದ್ದು ನಾನು. ಹ್ಮ್ ಅಂದ್ರೆ ನನಗೇನ್ ಫೋನ್ ಮಾಡಿಲ್ಲ, ಯಾರು ಫೋನ್ ಮಾಡಿಲ್ಲಪ್ಪ. ಓಕೆ ಓಕೆ, ಮತ್ತೆ ಕ್ಲಾಸ್ ಟೈಮ್ ಆಗುತ್ತೆ, ಬಾ ಆಮೇಲೆ ಉಳಿದಿದ್ದು ವಿಚಾರ ಮಾತಾಡೋಣ ನಾವು. ಶಿಲ್ಪಾ ಶಿಲ್ಪಾ ಒಂದ್ ನಿಮಿಷ ನಿಂತ್ಕೋ. ಹಾ ಹೇಳು ಜ್ಯೋತಿ, ಏನಾಯ್ತು? ನಾನ್ ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು. ಆಲ್ರೆಡಿ ಕ್ಲಾಸ್ ಟೈಮ್ ಆಗಿದೆ, ಮತ್ತೆ ಆ ಲೆಕ್ಚರ್ ನೋಡಿದ್ರೆ ಮಕ್ಕುಗಿತಾರೆ. ಫಸ್ಟ್ ನಡಿ ಕ್ಲಾಸ್ ಅಟೆಂಡ್ ಮಾಡು. ಅರೆ ಆಲ್ರೆಡಿ ಆ ಲೆಕ್ಚರ್ ಬರೋದ್ ಲೇಟು, ಫಸ್ಟ್ ನನ್ ಮಾತು ಕೇಳು. ನಿನಗೆ ಗೊತ್ತಲ್ವಾ ಸುನೀತಾ ಮೇಡಮ್ ಇವತ್ತು ಕ್ಲಾಸ್ ಫಸ್ಟ್. ಅರೇ ಸುನೀತಾ ಮ್ಯಾಮ್ ಇರ್ಲಿ, ನನ್ ಮಾತು ಕೇಳ ಫಸ್ಟ್. ಅದೇನೋ ಬೇಗ ಹೇಳು, ಕ್ಲಾಸ್ ಆದ್ಮೇಲೂ ಮಾತಾಡ್ಬೋದಲ್ಲ. ಅದಾ ಹ್ಮ್, ಏನಿಲ್ಲ ಬಿಡು. ಏ ಲೂಸು, ನೀನೇನೋ ಲೂಸೇನೆ? ಏ ಏನ್ ಟೈಮ್ ವೇಸ್ಟ್ ಮಾಡ್ತೀನಿ ನೀನು, ಬಾರಿ ಬೇಗ ಕ್ಲಾಸ್ ಹೋಗೋಣ. ಓ ತ್ರಿಗುಣ್, ನೀನೇ ನಿಲ್ಲಿ. ಅಲ್ಲ ಕ್ಲಾಸ್ ಸ್ಟಾರ್ಟ್ ಆಗೋಗಿದೆ, ಯಾಕೆ ನೀನು ಯಾವತ್ತೂ ಈ ತರ ಲೇಟಾಗಿ ಬರೋನೇ ಅಲ್ವಲ್ಲ?
ಆ, ಇಲ್ಲ ಶಿಲ್ಪ, ಆ, ಯಾಕಂದ್ರೆ ಒಂಚೂರು ಕೆಲಸ ಇತ್ತು ಬಿಡು, ಅದಕ್ಕೆ ಲೇಟ್ ಆಯ್ತು. ಅಲ್ಲ ನೀವ್ ಯಾಕೆ ಲೇಟು? ಬೇಗ ನಡೀರಿ, ಕ್ಲಾಸ್ ಸ್ಟಾರ್ಟ್ ಆಗೋಗಿದೆ.
ಸರಿ ಸರಿ ಆಯ್ತು, ನಡೀರಿ ಬರೀ ಹೋಗೋಣ. ಅಲ್ಲ ಒಳ್ಳೆ ವಿಚಾರ ಮಾತಾಡೋದಿತ್ತು ನನಗೆ, ಕರೆಕ್ಟಾಗಿ ಮಧ್ಯೆ ಬಂದೆಲ್ಲ ಡಿಸ್ಟರ್ಬ್ ಮಾಡಿದೆ, ಎಲ್ಲ ಹಾಳು ಮಾಡಿದೆ ನೀನು.
ನಾನಾ ನಾನೇನ್ ಮಾಡ್ದೆ? ನನ್ ಪಾಡಗ್ ನನ್ ನಾನ್ ಬರ್ತಾ ಇದ್ದೀನಿ ಕ್ಲಾಸ್ಗೆ. ಅಲ್ಲ ನನ್ ಪಾಡಗ್ ನಾನು ಹೋದ್ರೆ ನಿಮ್ಗೇನ್ ಡಿಸ್ಟರ್ಬ್ ಆಗುತ್ತೆ? ನೀವೇನ್ ಮಾತಾಡ್ಬೇಕು ಅಂತಿದ್ರು ಮಾತಾಡ್ಕೋಬಹುದಾಗಿತ್ತಲ್ವಾ?
ಏ ನಾನು ಎರಡು ದಿವಸದಿಂದ ಪ್ರಯತ್ನ ಪಡ್ತಾ ಇದ್ದೀನಿ ಅವಳಿಗೆ ಹೇಳ್ಬೇಕು ಹೇಳ್ಬೇಕಂತ, ನೀನೇನು ನೀನು ಹಿಂಗೆ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡ್ತೀಯಾ?
ಏ ನೀನೇನ ಲೂಸಾ? ಅವ್ಳು ಶಿಲ್ಪ ಹೇಳಿದ್ ಕರೆಕ್ಟು, ನೀನ್ ಲೂಸೇ ಬಿಡು. ಅಲ್ಲ ನನ್ ಪಾಡಗ್ ನಾನ್ ಕ್ಲಾಸ್ಗೆ ಹೋಗ್ತಾ ಇದ್ರೆ ನಾನೇನಕ್ಕೆ ಡಿಸ್ಟರ್ಬ್ ಮಾಡ್ಲಿ?
ಸರಿ ಬಿಡು, ನಿನ್ನ ಹತ್ರ ವಾದ ಮಾಡಿ ಏನ್ ಪ್ರಯೋಜನ, ಫಸ್ಟ್ ನಡಿ ಕ್ಲಾಸ್ಗೆ. ಛೇ, ಸಂಕೇತ್ ವಿಚಾರ ಶಿಲ್ಪ ಹತ್ರ ಮಾತಾಡ್ಬೇಕಾಗಿತ್ತು, ಈ ತ್ರಿಗುಣ್ ಬಂದೆಲ್ಲ ಹಾಳು ಮಾಡ್ದ. ಮತ್ತೆ ಅವನು ನನ್ನೇ ಹಿಡ್ಕೋತಾನೆ, ಹೇಳ್ದ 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 ಅಂತ. ಹ್ಮ್ ಇದು ಇದೊಂದು ವಿಚಾರ ಅವಳಿಗೆ ಹೇಳ್ಬಿಟ್ಟಿದ್ರೆ ಸಾಕಾಗಿತ್ತು. ಹ್ಮ್ ಸರಿ ಆಯ್ತು, ಇವತ್ ಸಂಜೆ ಅಷ್ಟೊತ್ತಿಗೆ ಏನಾದ್ರೂ ಮಾಡಿ ಸಂಕೇತ್ ವಿಚಾರ ಶಿಲ್ಪನ್ಗೆ ಹೇಳಲೇಬೇಕು. ಮೊದ್ಲೇ ರೌಡಿ ತರ ಆಡ್ತಾಳೆ ಅವಳು, ಯಾವ್ದಕ್ಕೂ ಬಗ್ಗಲ್ಲ ಅಂತಾಳೆ. ಇವಳು ಹುಡುಗ ಆಗಿ ಹುಡುಗ ಆಗ್ಬಿಟ್ಟು ಬಿಡ್ಬೇಕಾಗಿತ್ತು, ಹ್ಮ್ ಸುಮ್ನೆ ಹುಡುಗಿ ಆಗ್ಬಿಟ್ಟವಳೆ. ಅಯ್ಯೋ ಕರ್ಮವೇ. ನಾನು ಹೇಳಿಲ್ವಾ ನಿನ್ಗೆ ಇವತ್ತು ಲೆಕ್ಚರ್ ಬರಲ್ಲ ಕಣೆ ಅಬ್ಸೆಂಟ್ ಅಂತ? ಏ ಅದೇ ಕೆಲಸ ಓಡಿಸ್ಕೊಂಡು ಓಡಿಸ್ಕೊಂಡು ಬಂದಿದ್ಯಾ. ಪಂಕ್ಚುಯಾಲಿಟಿ ಇರ್ಬೇಕು ಕ್ಲಾಸ್ ಅಂದ್ಮೇಲೆ, ಆ ಡಿಸಿಪ್ಲಿನ್ ಇರ್ಬೇಕು. ಈ ತರ ಆದ್ರೆ ಅಷ್ಟೇ ನಿನ್ನ ಹತ್ರ ಕಷ್ಟ ಬಿಡು. ಅಲ್ಲ ಶಿಲ್ಪ, ಇಷ್ಟು ಸ್ಟ್ರಿಕ್ಟ್ ಆಗಿ ಯಾಕೆ ಇರ್ತೀಯ ನೀನು? ಅಲ್ಲ ಯಾರಾದ್ರೂ ಮನುಷ್ಯರಾಗಿರೋರು ನಿನ್ನಷ್ಟು ಸ್ಟ್ರಿಕ್ಟ್ ಆಗಿರ್ತಾರ? ಅಲ್ಲ ನನ್ನ ನೋಡಿದ್ರೇನೆ ಹಂಗೆ ಹೇಳ್ತೀಯ, ಇನ್ನ ನಮ್ಮ ಮಾಮನ್ ನೋಡಿದ್ರೆ ಇನ್ ಹೆಂಗ್ ಹೇಳ್ತಿದ್ದೋ ನೀನು? ಹೌದಾ, ನಿಮ್ಮ ಮಾಮ ಅಷ್ಟೊಂದು ಸ್ಟ್ರಿಕ್ಟಾ? ತುಂಬಾ ಸ್ಟ್ರಿಕ್ಟ್ ಅವರು. ಹ್ಮ್ ಅಯ್ಯೋ ಬಿಡು, ಇವಾಗ ಯಾಕೆ ನಮ್ಮ ಮಾಮನ್ ಬಗ್ಗೆ? ಹ್ಮ್ ಹೇಳು, ಅದೇನೋ ಹೇಳ್ತೀನಿ ಹೇಳ್ತೀನಿ ಅಂತ ಎಗರಾಡ್ತಾ ಇದ್ದಲ್ಲ, ಇವಾಗ ಹೇಳು.
ಏನ್ ಸಂಕೇತ್, ಇವತ್ತು ಎಷ್ಟೊಂದು ಚೆನ್ನಾಗ್ ಕಾಣಿಸ್ತಾ ಇದೀಯಾ, ಏನ್ ಸಮಾಚಾರ? ಸಮಾಚಾರ ಐತೆ ಮಗ, ಮಸ್ತ್ ಸಮಾಚಾರ ಐತೆ ಇವತ್ತು. ಇವತ್ತು ಒಂದು ಪ್ರಳಯ ಆಗೋದೈತೆ ಮಗ.
ನೀನು ಯಾರನ್ನಾದ್ರೂ ಇಷ್ಟಪಟ್ಟಿದ್ಯಾನೆ? ಏ ಏನ್ ಹಿಂಗ್ ಕೇಳ್ತೀಯ ನಿಮ್ಮ ಅಜ್ಜಿ, ನಾನ್ ಯಾರನ್ನ ಇಷ್ಟಪಡ್ಲಿ? ಹೇಳೆ ಮಚ್ಚ, ನೀನ್ ಹೇಳಿದ್ರೆ ತಾನೇ ನಂಗೆ ಅರ್ಥ ಆಗೋದು. ಏ ಇಲ್ಲ ಕಣೆ, ನಾನ್ ಯಾರನ್ನ ಇಷ್ಟಪಡ್ಲಿ? ಫಸ್ಟ್ ಆಫ್ ಆಲ್ ನನ್ಗೆ ಯಾರು ಇಷ್ಟನೇ ಆಗಲ್ಲ. ನಮ್ ಕ್ಲಾಸಲ್ಲಿ ಇರೋ ಯಾರು ಹುಡುಗರು ಗಂಡಸರ ತರ ಕಾಣಿಸೋದೇ ಇಲ್ಲ ನನ್ಗೆ. <laughs> ಏ ಹಂಗೆ ಹೇಳ್ಬೇಡ್ವೆ, ಆಮೇಲೆ ಯಾರಾದ್ರೂ ಕೇಳಿಸ್ಕೊಂಡ್ರೆ ಅಷ್ಟೇ ನಿನ್ ಮೇಲೆ ಕೇಸ್ ಹಾಕ್ಬಿಡ್ತಾರೆ. ಏ ಹಾಕ್ಲಿ ಬಿಡೆ, ಬೇಕಾದ್ರೆ ಎಲ್ಲಾರ ಮುಂದೆನೂ ಹೇಳ್ತೀನಿ ನಾನು. ಅಮ್ಮ ತಾಯಿ ನೀನ್ ಬಾಯ್ ಮುಚ್ಕೊಂಡಿರು ಸಾಕು. ಆಯ್ತು ಇವಾಗ ಹೇಳು, ಏನಕ್ಕೆ ಅದನ್ನ ಕೇಳ್ದೆ ನೀನು ಅಂತ. ಅಯ್ಯೋ ನಿನ್ನ ಮೆಲ್ಲಕ್ ಕಿರ್ಚಿ, ಏನ್ ಹಂಗ್ ಕೂಗಾಡ್ತೀಯಾ ರೌಡಿ?
ಹಾ, ರೌಡಿನೇ ಮತ್ತೆ. ಮ ನೀನ್ ಏನೇ ನೀನು ಸುತ್ತಿ ಬಳಸಿ ಸುತ್ತಿ ಬಳಸಿ ಹೇಳೋದೇ ಇಲ್ಲ ಅಂತೀಯ ವಿಚಾರನ. ಪಾಯಿಂಟ್ ಬಾ ಫಸ್ಟ್. ಅಮ್ಮ ತಾಯಿ, ನಿಂಗೊಂದ್ ದೊಡ್ಡ ನಮಸ್ಕಾರ ಕಣೆ. ಏನಿಲ್ಲ, ಯಾರಾದ್ರೂ ಇಷ್ಟಪಟ್ರೆ ನೀನು ಏನ್ ಹೇಳ್ತೀಯ? ಹ್ಞೂ ಅಂತೀಯ, ಹ್ಞೂ ಅಂತೀಯ? ಅದನ್ನ ಹೇಳ್ಬಿಡು ಫಸ್ಟ್. ಅಲ್ಲ, ಅದೇ ನನ್ನ ಪ್ರಾಣಿನ ಇಲ್ಲ ನಾಯಿನ? ಹೌದಪ್ಪ, ಚೆನ್ನಾಗೈತೆ, ಕ್ಯೂಟ್ ಆಗೈತೆ ಅಂತ ಇಷ್ಟಪಡೋದಕ್ಕೆ. ಲೇ ಏನೇ ಮಗ, ನೀನ್ ಇಷ್ಟೊಂದು ಕಾಂಪ್ಲಿಕೇಟೆಡ್. ಆಯ್ತು, ಇವಾಗ ಏನು ವಿಚಾರ? ಯಾರನ್ನಾದ್ರೂ ನಾನು ಇಷ್ಟಪಡ್ತೀನಿ ಇಲ್ವಾ ಅಂತ ನಿಂಗೆ ಹೇಳ್ಬೇಕಾ? ನಂಗೆ ಇಷ್ಟ ಆದ್ರೆ ಇಷ್ಟಪಡ್ತೀನಿ, ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟಪಡಲ್ಲ. ಯಾರಾದ್ರೂ ಪ್ರಪೋಸ್ ಮಾಡಿದ್ರೆ? ಪ್ರಪೋಸ್ ಮಾಡಿದ್ರೆನಾ? ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೊಬೇಕು ಅಂತೇನಿಲ್ಲ, ಯೋಚನೆ ಮಾಡಿ ಹೇಳ್ತೀನಿ ಅಷ್ಟೇ. ಅವನು ಕ್ಯಾರೆಕ್ಟರ್ ಹೆಂಗೆ, ಅವನ್ ಹೆಂಗೆ ಅಂತ ತಿಳ್ಕೊಂಡು ಆಮೇಲೆ ಅವ್ನಿಗೆ ಹೇಳ್ತೀನಿ, ಹೂನಾ ಹೂ ಹೂನಾ ಅಂತ. ಸರಿನಮ್ಮ, ಆಯ್ತು. ಹಾ, ಅದು ಏನಿಲ್ಲ, ಆ, ನಿನ್ನ ಯಾರೋ ಒಬ್ರು ಇಷ್ಟಪಡ್ತಾ ಇದ್ದಾರೆ. ಹ್ಮ್, ಆಲ್ರೆಡಿ ಒನ್ ಇಯರ್ ಇಂದ ಇಷ್ಟಪಡ್ತಾ ಇದಾರೆ ಕಣೆ. ಆದ್ರೆ ನಿನ್ನ ಹತ್ರ ಹೇಳೋದಕ್ಕೆ ಭಯ ಅಷ್ಟೇ. ಹೌದಾ? ಹಂಗಾದ್ರೆ ಇವಾಗ ಹೇಳ್ಬಿಡು, ಅವಳನ್ನ ಇಷ್ಟಪಡ್ಬೇಡ, ಸುಮ್ನೆ ನೀನ್ ಟೈಮ್ ವೇಸ್ಟ್ ಮಾಡ್ಕೊಂಬೇಡ ಅಂತ. ಅಲ್ಲ, ಯಾರಂತ ಕೇಳಿ ಫಸ್ಟು. ನಾನು ಯಾಕೆ ಕೇಳಲಿ? ಯಾರಂತ ನಾನು ಯಾಕೆ ಕೇಳಲಿ? ಫಸ್ಟ್ ಆಫ್ ಆಲ್ ಅವನು ನಾನು ಪ್ರಪೋಸ್ ಮಾಡೋದಕ್ಕೆ ಭಯ ಪಡ್ತಾವನೆ ಅಂದ್ರೆ ಅಂತವನ್ನ ಮದುವೆ ಆಗಿ ನಾನು ಏನ್ ಮಾಡೋದೈತೆ? ನನ್ಗೆ ನನ್ನ ಕೆರಿಯರ್ ಇಂಪಾರ್ಟೆಂಟ್, ನನ್ನ future important. First of all ನಾನು ಈ ಮೆಡಿಕಲ್ ಮುಗಿಸಿ ನಾನು ಒಂದು ಒಳ್ಳೆ ಡಾಕ್ಟರ್ ಆಗ್ಬೇಕು ಅನ್ನೋದು ನನ್ನ ಆಂಬಿಷನ್. ಇದೆಲ್ಲ ನನ್ನ ತಲೆಯಲ್ಲಿ ಇಲ್ಲ ಕಣೆ. ಆಯ್ತೇ ಮಹಾತಾಯಿ, ನೀನ್ ಡಾಕ್ಟರ್ ಆಗು, ಯಾರು ಬೇಡ ಅಂತಾರೆ. ಆದ್ರೆ ಈ ಈ ವಿಚಾರಕ್ಕೆ ನೀನೇನ್ ಹೇಳ್ತೀಯ? ಇವಾಗ ಯಾರಾದ್ರೂ ಬಂದು ಪ್ರಪೋಸ್ ಮಾಡಿದ್ರೆ ಹ್ಞೂ ಅಂತೀಯಾ? ಅದ್ ಯಾರು ಪ್ರಪೋಸ್ ಮಾಡ್ತಾರೋ ಅವರು ಎದುರು ಬಂದು ಪ್ರಪೋಸ್ ಮಾಡ್ಬೇಕು. ಇದರ ಮೀಡಿಯೇಟರ್ ಇಟ್ಕೊಂಡ್ರೆ ಅಂತವ್ರು ಹ್ಮ್ ಬೇಡ ಬಿಡು. ಏನಾದ್ರೂ ಹೇಳ್ಬೇಕಂದ್ರೆ ಹೇಳು ಅವನ್ಗೆ, ಡೈರೆಕ್ಟ್ ಆಗಿ ಹೋಗಿ ಹೇಳು ಶಿಲ್ಪ ಮುಂದೆ ಅಂತ. ನೀನು ಇದ್ರ ಬಗ್ಗೆ ಮೀಡಿಯೇಟರ್ ಕೆಲಸ ಮಾಡ್ಬೇಡ, ಆಯ್ತಾ? ಅರ್ಥ ಆಯ್ತಾ? ನೀನು ನನ್ ಫ್ರೆಂಡ್ ಫ್ರೆಂಡ್ ತರ ಇರು. ಅದು ಬಿಟ್ಬಿಟ್ಟು ನೀನು ಆಯ್ತೇ ಆಯ್ತೆ ಮಹಾತಾಯಿ, ಆಮೇಲೆ ಏನೋ ಹೆಸರು ಇಡ್ಬೇಡ ನನ್ಗೆ, ನಾನೇನು ಆಗೋದಕ್ಕೆ ಇಷ್ಟಪಡಲ್ಲ. ನಾನ್ ನಿನ್ ಫ್ರೆಂಡೇ, ನಾನ್ ಶಿಲ್ಪನ್ ಫ್ರೆಂಡೇ. ಆಯ್ತು ಬಿಡಮ್ಮ.
ಮಾತಾಡ್ತಾಳೆ ಮಾತಾಡ್ತಾಳೆ ಸರಿಯಾಗಿ ಮಾತಾಡ್ತಾವಳೆ, ಏನೋ ರೆಸ್ಪಾನ್ಸ್ ಮಾಡ್ತಾವಳೆ ಶಿಲ್ಪ ಆ ಜ್ಯೋತಿಗೆ. ಅಂದ್ರೆ ಜ್ಯೋತಿ ಇವತ್ತು ನನ್ನ ಬಗ್ಗೆ ಎಲ್ಲ ಶಿಲ್ಪನಿಗೆ ಹೇಳಿರ್ತಾಳೆ. ಆ ಏನು ಆತರ ಏನ್ ಕೋಪವಾಗಿ ಏನ್ ಕಾಣಿಸ್ತಾ ಇಲ್ಲ, ಅಂದ್ರೆ ಒಪ್ಕೊಂಡಿರ್ತಾಳೆ ಅಂತ ಆಯ್ತು. ಹಾ, ಓಕೆ ಓಕೆ.
ಆಯ್ತು, ಇವತ್ತು ಆಫ್ಟರ್ನೂನ್ ಲಂಚ್ಗೆ ಕ್ಯಾಂಟೀನ್ಗೆ ಹೋಗೋಣವಾ? ನಿಂಗೊಂದ್ ದೊಡ್ಡ ನಮಸ್ಕಾರ ತಾಯಿ. ನಾನು ಯಾವ ಕ್ಯಾಂಟೀನ್ಗೂ ಬರಲ್ಲ, ನಾನು ಯಾವ ಕ್ಯಾಂಟೀನಲ್ಲೂ ತಿನ್ನಲ್ಲ. ಯಾಕೆ ಮಚ್ಚ, ನೀನೇ ಹೇಳ್ತಿದ್ದಲ್ಲೇ, ಅಯ್ಯೋ ನಿನ್ನ ಕ್ಯಾಂಟೀನ್ಗೆ ಹೋಗೋಣ ಕ್ಯಾಂಟೀನ್ಗೆ ಹೋಗೋಣ ಅಂತ, ಏನಾಯ್ತು ನಿನ್ಗೆ ಇವತ್ತು? ಅಯ್ಯೋ, ನಾನ್ ಕ್ಯಾಂಟೀನ್ ಅಲ್ಲಿ ತಿಂದಿದ್ದೇನಾದ್ರೂ ನಮ್ಮ ಮಾಮನ್ ಗೊತ್ತಾಯ್ತು ಅನ್ಕೋ ಅಷ್ಟೇ. ಆಲ್ರೆಡಿ ಒಂದ್ಸಲಿ ವಾರ್ನಿಂಗ್ ಮಾಡಿದಾರೆ, ಇನ್ನೊಂದ್ಸಲಿ ತಿಂದಿದ್ದೀನಿ ಅಂತ ಗೊತ್ತಾದ್ರೆ ಅಷ್ಟೇ, ಕತೆ ಮುಗೀತು. ಆಯ್ತು, ಕ್ಯಾಂಟೀನ್ ಅಲ್ಲಿ ತಿಂದೆ ಅಂತ ಹೇಳ್ಬೇಡ, ಮನೇಲಿ ಏನು ಹೇಳಬೇಡ, ಸುಮ್ನೆ ಇದ್ಬಿಡು. ಹಂಗೆಲ್ಲ ಆಗಲ್ಲ ಕಣೆ. ಹ್ಮ್, ನನ್ಗೆ ಆತರ ಎಲ್ಲ ಇರೋದಕ್ಕಾಗಲ್ಲ. ಇರೋದಿದ್ದಂಗೆ ಹೇಳ್ಬಿಡ್ಬೇಕಷ್ಟೇ. ನನ್ಗೆ ಕ್ಯಾಂಟೀನ್ ಅಲ್ಲಿ ತಿಂದ್ರೆ ತಿಂದೆ ಅಂತ ಹೇಳ್ತೀನಿ, ಬೈತರ ಬೈಸ್ಕೊತೀನಿ. ಆದ್ರೆ ಇವಾಗ ನನಗೆ ಕ್ಯಾಂಟೀನ್ ಅಲ್ಲಿ ತಿನ್ನೋಕ್ ಮನ್ಸಿಲ್ಲ. ಆಲ್ರೆಡಿ ನೆನ್ನೆ ನಮ್ಮ ಮಾವ ಒಂದ್ಸಲಿ ವಾರ್ನಿಂಗ್ ಮಾಡಿದ್ದಾರೆ, ಕ್ಯಾಂಟೀನ್ ಅಲ್ಲೆಲ್ಲ ತಿಂದು ಬರ್ಬೇಡ ನೀನು, ಹೆಲ್ತ್ ಇಶ್ಯೂಸ್ ಬರುತ್ತೆ ಅಂತ. ಏನ್ ಮಾಮನೆ ನಿನ್ ಮಾಮ? ಅಲ್ಲ, ನಿನ್ ಮೇಲೇನೆ ಅಷ್ಟೊಂದು ಅಧಿಕಾರ ಚಲಾಯಿಸ್ತಾರ ಅವರು? ಏ, ಅದ್ ಅಧಿಕಾರ ಅಲ್ಲ ಅದು, ಸುಮ್ನೆ ಇರು, ನಿಂಗೆ ಅವೆಲ್ಲ ಅರ್ಥ ಆಗಲ್ಲ. ಅದೊಂದು ರೆಸ್ಪಾನ್ಸಿಬಿಲಿಟಿ ಅಷ್ಟೇ. ನಾನು ನಮ್ಮ ಮಾಮನ ಮೇಲೆ ಕೂಗಾಡ್ತೀನಿ ಇಲ್ಲ ಅಂತಲ್ಲ, ಆದ್ರೆ ಅವ್ರು ನನ್ ಬಗ್ಗೆ ತೋರಿಸ್ತಾರ ಕಾಳಜಿ ಅದು. ಆಯ್ತು ಬಿಡಮ್ಮ.
ಸಿದ್ಧಾರ್ಥ, ನಮ್ಮ ಮಗಳು ಆ ಮನೆಗೆ ಹೊಂದಾಣಿಕೆ ಆದ್ಲಪ್ಪ. ಹಾ, ಅತ್ತೆ ಮನೆ ಸ್ವಲ್ಪ ಸರೋಗಿರ್ಬೇಕಲ್ವಾ ಇವಾಗ? ಹ್ಞೂ ಮಾವ, ಹಾ, ಆದ್ರೂ ಏನೋ ತರ ಅವಳಿಗೆ ಇದ್ದೇ ಇರುತ್ತಲ್ಲ ಮನ್ಸಲ್ಲಿ, ಆಯ್ತು ನನ್ ಮನೆ ಎಲ್ಲ ಅಮ್ಮನ್ ಮನೆಗೆ ಹೋಗ್ಬೇಕು ಅಂತ ಅವಾಗ ಅವಾಗ ಕೇಳ್ತಾ ಇದ್ಲು. ಹ್ಮ್, ನಾನೇ ಒಂಚೂರು ಅವಾಯ್ಡ್ ಮಾಡಿ ಮಾಡಿ ಇಲ್ಲಿವರೆಗೂ ಹೇಳ್ಕೊಂಡ್ ಬಂದಿದ್ದೀನಿ.
ಹೌದು ಹೇಳಪ್ಪ, ಅವಳು ನಮ್ಮನ್ ಬಿಟ್ಟು ಎಲ್ಲೂ ಇದ್ದಿದ್ದಿಲ್ಲ ಹೇಳು ಸಿದ್ಧಾರ್ಥ, ಅದಕ್ಕಾಗಿ ಆತರ ಮಾಡಿರ್ತಾಳಷ್ಟೇ.
ಅದ್ ಅವಳ ತಪ್ಪಲ್ಲ ಬಿಡಿ, ನೀವ್ ಯಾಕೆ ಆತರ ಅನ್ಕೋತಾ ಇದೀರಾ? ಅವಳ ತಪ್ಪಲ್ಲ ಅದು, ಏನು ಮಾಡೋದಕ್ಕಾಗಲ್ಲ. ಹ್ಮ್, ನಾವು ಅರ್ಥ ಮಾಡಿಸ್ಬೇಕಲ್ವಾ. ಪರವಾಗಿಲ್ಲ, ಇವಾಗ ಒಂಚೂರು ಆರಾಮಾಗಿ ಹೊಂದ್ಕೊಂಡಿದ್ದಾಳೆ. ಮನೆಯಲ್ಲಿ ಅಮ್ಮ ಜೊತೆ ಚೆನ್ನಾಗಿರ್ತಾಳಲ್ವಾ, ಹಂಗಾಗಿ ಸರೋಗಿದೆ.
ಹೋಗ್ಲಿ ಬಿಡಪ್ಪ, ಯಾವ್ದೇ ತೊಂದ್ರೆ ಇಲ್ದಂಗೆ ಆರಾಮಾಗಿ ನಡ್ಕೊಂಡು ಹೋಗ್ತೈತಲ್ವಾ, ಅಷ್ಟೇ ಸಾಕು.
ಹೌದು ಅತ್ತೆ, ಹ್ಮ್ ಆರಾಮಾಗಿ ನಡೀತಾ ಐತೆ. ಆ, ನಾನು ನಿಮ್ಮ ಹತ್ರ ಒಂದು ವಿಚಾರ ಹೇಳ್ಬೇಕಿತ್ತು. ಹೇಳಪ್ಪ ಸಿದ್ಧಾರ್ಥ್, ಏನ್ ವಿಚಾರ? ಅಲ್ಲ, ನಿಸರ್ಗನ ಯಾಕೆ ಇನ್ನು ಮುಂದಕ್ಕೆ ಓದಿಸ್ಬಾರ್ದು ನಾವು?
ಏ ಓದೋದಾ? ಏನಪ್ಪ, ಏ ಸುಮ್ನಿರಪ್ಪ, ಅವೆಲ್ಲ ನೀನ್ ಯೋಚನೆ ಮಾಡ್ಬೇಡ. ಆ, ಓದ್ಬೇಕು ಅಂತಿದ್ರೆ ನಾವು ಮೊದ್ಲೇ ಓದಿಸ್ತಾ ಇದ್ವಿ. ಇವಾಗ ಅವಳು ಎಷ್ಟು ಓದಿದಾಳೋ ಅಷ್ಟೇ ಸಾಕು. ಇವಾಗ ಏನ್ ಮಾಡ್ಬೇಕು ಅವಳು ಓದಿ?
ಹಂಗಲ್ಲ ಅತ್ತೆ, ಇವಾಗ ಓದ್ಬೇಕು ಅಂತ ಕೆಲವೊಬ್ರಿಗೆ ಆಸೆ ಇರುತ್ತೆ, ಅದು ತೀರ್ಸ್ಕೊಂಡ್ಬಿಟ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಇವಾಗ ಸ್ಯಾಟಿಸ್ಫ್ಯಾಕ್ಷನ್ ಇಲ್ದಂಗೆ ಇರೋದು ತರ ಅಷ್ಟು ಚೆನ್ನಾಗ್ ಅನ್ಸಲ್ಲ. ನನಗನ್ಸಿ ನಿಸರ್ಗಕ್ಕೆ ಇನ್ನೂ ಓದೋದು ತುಂಬಾ ಇಷ್ಟ ಐತೆ ಅಂತ, ಅದಕ್ಕೆ ನಾನ್ ಸಪೋರ್ಟ್ ಮಾಡ್ತೀನಿ. ನಾನ್ ನೀವು ಹ್ಞೂ ಅಂದ್ರೆ ಚೆನ್ನಾಗಿರುತ್ತೆ ಅಂತ. ಬೇಡ ಬೇಡ ಸಿದ್ಧಾರ್ಥ್, ಅಯ್ಯೋ ಸುಮ್ನಿರಪ್ಪ, ಯಾಕೆ ಇವಾಗ ನನ್ ಮಗಳು ಓದಿ ಏನ್ ಮಾಡ್ಬೇಕಾಗೈತೆ? ಅಲ್ಲ, ನಿಮ್ಗೆ ಆತರ ಏನಾದ್ರು ಇದೆಯಾ, ಓದಿರೋ ಎಣ್ಣೆ ಬೇಕಾಗಿತ್ತು ನನ್ಗೆ ಅಂತ? ಅಯ್ಯೋ ಮಾವ, ನೀವು ಯಾಕೆ ಆತರ ಇದ್ ಮಾಡ್ಕೋತಾ ಇದೀರ? ನಾನು ಹಂಗಲ್ಲ ಹೇಳಿದ್ದು, ಅವಳ ಆಸೆನೂ ಈಡೇರಿಸ್ಬೇಕಲ್ವಾ ಅಂತ ಅಷ್ಟೇ.
ಬೇಡ ಸುಮ್ನಿರಪ್ಪ. ಹ್ಮ್ ಮದ್ವೆ ಆಗಿದ್ದಾಳೆ, ಗಂಡ ಮಕ್ಳು ಅತ್ತೆ ಮನೆ ಅಂತ ನೋಡ್ಕೊಂಡು ಅವಳು ಖುಷಿಯಾಗಿದ್ರೆ ಅಷ್ಟೇ ಸಾಕು ನಮ್ಗೆ.